ಭೋವಿ ನಿಗಮದ ಹಗರಣದಲ್ಲಿ ವಕೀಲೆ ಜೀವ ಆತ್ಮಹತ್ಯೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ತನಿಖೆಯನ್ನ ಚುರುಕುಗೊಳಿಸಲಾಗಿದೆ ಸಿಸಿಬಿ ಅಧಿಕಾರಿಗಳಿಂದ. 14 ಪುಟಗಳ ಡೆತ್ ನೋಟ್ ಅನ್ನ ಬರೆದಿಟ್ಟು ಜೀವ ಅವರು ಆತ್ಮಹತ್ಯೆ ಮಾಡಿಕೊಂಡಿದ್ರು. ಪ್ರಕರಣವನ್ನ ಕೈಗೆತ್ತಿಕೊಂಡಿರುವಂತಹ ಸಿಸಿಬಿಯಿಂದ ಈಗ ತನಿಖೆ ಚುರುಕಾಗಿದೆ. ಡಿಸಿಪಿ ಶ್ರೀನಿವಾಸ್ ಗೌಡ, ಎಸಿಪಿ ಜೋಗಿನ್ ನೇತೃತ್ವದಲ್ಲಿ ತನಿಖೆ ಆಗ್ತಾ ಇದೆ. ಆತ್ಮಹತ್ಯೆಗೆ ಪೂರಕವಾದಂತಹ ದಾಖಲೆಯನ್ನ ಸಂಗ್ರಹ ಮಾಡೋದಕ್ಕೆ ಈಗ ಸಿಸಿಬಿ ಮುಂದಾಗಿದೆ. ಜೀವ ಎಷ್ಟು ಬಾರಿ ಸಿಐಡಿ ಕಚೇರಿಗೆ ಬಂದಿದ್ದಾರೆ, ವಿಚಾರಣೆ ವೇಳೆ ವಕೀಲೆ ಜೀವ ಹೇಳಿಕೆಗಳು ಏನೇನು, ಜೀವ ಹೇಳಿಕೆ ಹಾಗೆ ವಿಡಿಯೋ ರೆಕಾರ್ಡ್ ಅನ್ನ ಪರಿಶೀಲನೆ ಮಾಡಲಾಗ್ತಾ ಇದೆ. 14 ಪುಟಗಳ ಡೆತ್ ನೋಟ್ ಅನ್ನ ಬರೆದಿಟ್ಟು ಜೀವ ಅವರು ಆತ್ಮಹತ್ಯೆ ಮಾಡಿಕೊಂಡಿದ್ರು. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಸಿಸಿಬಿಯಿಂದ ತನಿಖೆ ಚುರುಕಾಗ್ತಾ ಇದೆ. ಜೀವ ಡೆತ್ ನೋಟ್ ತನಿಖೆಗೆ ಪೊಲೀಸರು ಮುಂದಾಗಿದ್ದಾರೆ. ಡೆತ್ ನೋಟ್ ನಲ್ಲಿರುವಂತಹ ಜೀವ ಬರವಣಿಗೆ ಬಗ್ಗೆ ತನಿಖೆ ಆಗ್ತಾ ಇದೆ. ಸ್ಟ್ಯಾಂಡರ್ಡ್ ಹ್ಯಾಂಡ್ ರೈಟಿಂಗ್ ಪತ್ತೆಗೆ ಸಿಸಿಬಿ ಚಿಂತನೆ ನಡೆಸ್ತಾ ಇದೆ. ಬರವಣಿಗೆ ಜೀವಾಳದ್ದೇನಾ ಬೇರೆಯವರದ್ದ ಅಂತ ತನಿಖೆ ಆಗ್ತಾ ಇದೆ. ಡೆತ್ ನೋಟ್ ಹಾಗೂ ಹಿಂದಿನ ಬರವಣಿಗೆ ಎಫ್ಎಸ್ಎಲ್ಗೆ ರವಾನೆ ಮಾಡಲಾಗಿದೆ. ಎರಡು ಬರವಣಿಗೆ ಬಗ್ಗೆ ವರದಿಯನ್ನ ನೀಡುವಂತೆ ಎಫ್ಎಸ್ಎಲ್ಗೆ ರವಾನೆ ಮಾಡಲಾಗಿದೆ. ಎಫ್ಎಸ್ಎಲ್ ವರದಿ ನಂತರ ಮುಂದಿನ ತನಿಖೆಯನ್ನ ಸಿಸಿಬಿ ನಡೆಸುತ್ತೆ. ಎರಡು ಬರವಣಿಗೆ ಜೀವಾಳದ್ದೇ ಎಂದು ಸಾಬೀತಾದ್ರೆ ಅಸಲಿ ತನಿಖೆ ಆರಂಭ ಆಗತ್ತೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಹರೀಶ್, ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಹರೀಶ್, ಈಗ ಜೀವಾ ಅವರ ಆತ್ಮಹತ್ಯೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಿಸಿಬಿ ಯಾವ ರೀತಿಯಾಗಿ ಯಾವೆಲ್ಲ ಆಂಗಲ್ ನಲ್ಲಿ ತನಿಖೆಯನ್ನ ಶುರು ಮಾಡ್ತಾ ಇದೆ?
ಪ್ರಗತಿ, ಇದೀಗ ಈಗಾಗಲೇ ಏನು ಬನಶಂಕರಿ ಪೊಲೀಸ್ ಠಾಣೆಯಲ್ಲಿ ಜೀವಾ ಅವರ ತಂಗಿ ಕೊಟ್ಟಂತಹ ಒಂದು ಆರೋಪದ ಮೇಲೆ ಈಗಾಗಲೇ ಬನಶಂಕರಿ ಠಾಣೆಯಲ್ಲಿ ಒಂದು FIR ಅನ್ನ ದಾಖಲು ಮಾಡಲಾಗಿತ್ತು. ಅಂದ್ರೆ ಆ ಆರೋಪದಲ್ಲಿ ಏನಿತ್ತು, ಜೀವಾಳಿಗೆ ಏನು DYSP Kanakalakshmi ಕಿರುಕುಳವನ್ನ ಕೊಟ್ಟಿದ್ರು, ಜೊತೆಗೆ ಆಕೆಯ ಏನು ಬಟ್ಟೆಯನ್ನ ಬಿಚ್ಚಿಸಿ ನೀನು ಸೈನೈಡ್ ಇಟ್ಕೊಂಡ್ ಬಂದಿದ್ಯಾ, ಈ ರೀತಿಯಾದಂತಹ ಒಂದಷ್ಟು ಆರೋಪಗಳನ್ನ ಮಾಡಿ ಆಕೆಯ ಆತ್ಮಹತ್ಯೆಗೆ ಪ್ರಚೋದನೆ ನೀಡಿರುವಂತಹ ಒಂದು ಆರೋಪ ಮಾಡಿ ಆಕೆಯ ಸಹೋದರಿ ಸಂಗೀತ ಎನ್ನುವರಿಂದ ದೂರು ದಾಖಲಾಗಿತ್ತು. ಅದಾದ ಬಳಿಕ ಈ ಒಂದು ಪ್ರಕರಣ ಇದೀಗ ಸಿಸಿಬಿಗೆ ವರ್ಗಾವಣೆ ಆಗಿರುವಂಥದ್ದು. ಮೊದಲಿಗೆ ಈ ಒಂದು ಪ್ರಕರಣದ ಸತ್ಯಾಸತ್ಯತೆಯನ್ನ ಪರಿಶೀಲನೆ ಮಾಡೋದಕ್ಕೆ ಇದೀಗ ಮುಂದಾಗಿರುವಂಥದ್ದು. ಯಾಕಂದ್ರೆ ಈಗಾಗಲೇ ಏನು 13 ಪುಟಗಳ ಡೆತ್ ನೋಟ್ ಅನ್ನು ಈಗಾಗಲೇ ಜೀವ ಬರೆದಿಟ್ಟಿರುವಂಥದ್ದು. ಮೊದಲಿಗೆ ಆ ಡೆತ್ ನೋಟ್ ಅನ್ನ ಬರೆದಿರುವಂಥದ್ದು ಜೀವಾನೇನಾ ಅನ್ನುವಂಥ ಒಂದು ಸತ್ಯಾಸತ್ಯತೆಯನ್ನು ಅರಿಯೋ ಸಲುವಾಗಿ ಈಗಾಗಲೇ ಆಕೆಯ ಡೆತ್ ನೋಟ್ ಅನ್ನ ಈಗಾಗಲೇ FSLಗೆ ಕಳಿಸ್ಕೊಟ್ಟಿರುವಂಥದ್ದು. ಜೊತೆಗೆ ಈ ಹಿಂದೆ ಏನು ಜೀವ ಏನೊಂದು ವಿಚಾರಣೆಯನ್ನ ಎದುರಿಸಿದ್ರು, ಆ ಒಂದು ವಿಡಿಯೋ ರೆಕಾರ್ಡ್ ಅನ್ನು ಕೂಡ ಇದೀಗ CCB ಪೊಲೀಸರು ಪರಿಶೀಲನೆಗೆ ಮುಂದಾಗಿರುವಂಥದ್ದು. ಈಗಾಗಲೇ ಏನು DCP Srinivas Gowda ನೇತೃತ್ವದಲ್ಲಿ ಈಗಾಗಲೇ ಒಂದು ತನಿಖೆ ಮಾಡಲಾಗ್ತಾ ಇದೆ. ಇದೀಗ ಅವರು ಕೂಡ ಒಂದಷ್ಟು ಮಾಹಿತಿಗಳನ್ನ ಕಲೆ ಹಾಕೋದಕ್ಕೆ ಮುಂದಾಗಿರುವಂಥದ್ದು. ಪ್ರಮುಖವಾಗಿ ಆಕೆ ಹ್ಯಾಂಡ್ ರೈಟಿಂಗ್ ಅಂದ್ರೆ 13 ಪುಟಗಳ ಡೆತ್ ನೋಟ್ ಏನಿದೆ, ಜೊತೆಗೆ ಆಕೆಯ ಮತ್ತೊಂದು ಅಂದ್ರೆ ಈ ಹೇಳಿಕೆ ಸಂದರ್ಭದಲ್ಲಿ ಆಕೆ ಕೊಟ್ಟಂತಹ ರೈಟಿಂಗ್ಸ್ ಏನಿತ್ತು, ಎಲ್ಲವನ್ನು ಕೂಡ ಎರಡನ್ನೂ ಕೂಡ ಹೋಲಿಕೆ ಮಾಡಿ ಇದು ಆಕೆಯದ್ದೇನಾ ಅನ್ನುವಂಥ ವಿಚಾರಕ್ಕೆ, ಅಂದ್ರೆ ಆಕೆಯದ್ದ ಹ್ಯಾಂಡ್ ರೈಟಿಂಗ್ ಡೆತ್ ನೋಟ್ನಲ್ಲಿ ಆಕೆ ಸ್ವತಃ ಬರೆದಿದ್ದ ಅನ್ನುವಂಥದ್ದನ್ನ ಪರಿಶೀಲನೆ ಮಾಡೋದಕ್ಕೆ ಮುಂದಾಗಿರುವಂಥದ್ದು. ಜೊತೆಗೆ ಒಂದು ಕಡೆ ವಿಡಿಯೋ ರೆಕಾರ್ಡ್ ಮಾಡಿದ್ದಂಥದ್ದು, ಜೊತೆಗೆ ಈ ಆರೋಪಗಳಿಗೆ ತಕ್ಕಂತೆ ಏನೆಲ್ಲ ದಾಖಲಾತಿಗಳಿದ್ದಾವೆ ಆ ಎಲ್ಲವನ್ನೂ ಕೂಡ ಪರಿಶೀಲನೆ ಮಾಡಲಾಗ್ತಾ ಇರುವಂಥದ್ದು. ಆದರೆ ಇದುವರೆಗೂ ಕೂಡ ಕನಕಲಕ್ಷ್ಮಿಯನ್ನ ಯಾವುದೇ ರೀತಿಯಾಗಿ ವಿಚಾರಣೆ ಮಾಡಿಲ್ಲ. ಒಂದು ವೇಳೆ ಈ ಡೆತ್ ನೋಟಲ್ಲಿ ಬರೆದಿರುವಂತಹ ಹ್ಯಾಂಡ್ ರೈಟಿಂಗು ಜೊತೆಗೆ ಜೀವ ಹ್ಯಾಂಡ್ ರೈಟಿಂಗ್ ಒಂದೇ ಎನ್ನುವಂಥದ್ದು ಏನಾದರೂ ಸಾಬೀತಾದಲ್ಲಿ ಆಗ ನೋಟಿಸ್ ಕೊಡೋದಕ್ಕೆ CCB ಪೊಲೀಸರು ಚಿಂತನೆ ನಡೆಸಿರುವಂಥದ್ದು.
ಹರೀಶ್, ಹಾಗೆ ಸಂಪರ್ಕದಲ್ಲಿರಿ. ಇನ್ನು ಭೋವಿ ಅಭಿವೃದ್ಧಿ ನಿಗಮ ಬಹುಕೋಟಿ ಹಗರಣ ಸಂಬಂಧಪಟ್ಟಂತೆ ಡಿವೈಎಸ್ಪಿ ಕನಕಲಕ್ಷ್ಮಿಯನ್ನ ಹೊರಗಿಟ್ಟು ಈಗ ಸಿಐಡಿ ತನಿಖೆ ಆಗ್ತಾ ಇದೆ. ಕನಕಲಕ್ಷ್ಮಿ ವಿರುದ್ಧ ಜೀವ ಆತ್ಮಹತ್ಯೆಗೆ ಪ್ರಚೋದನೆ ಆರೋಪ ಕೇಳಿಬಂದಿದೆ. ಹೀಗಾಗಿ ಕನಕಲಕ್ಷ್ಮಿ ವಿರುದ್ಧ 25 ಲಕ್ಷ ಹಣಕ್ಕೆ ಬೇಡಿಕೆ ಇಟ್ಟಂತಹ ಆರೋಪ ಸಹ ಇದೆ. ಕನಕಲಕ್ಷ್ಮಿ ವಿರುದ್ಧ ಬನಶಂಕರಿ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಹರೀಶ್. ಹರೀಶ್, ಈಗ ಡಿವೈಎಸ್ಪಿ ಕನಕಲಕ್ಷ್ಮಿಯನ್ನ ಹೊರಗಿಟ್ಟು ಸಿಐಡಿ ತನಿಖೆ ಮಾಡೋದಕ್ಕೆ ಮುಂದಾಗಿದೆ. ಹಾಗಾದ್ರೆ ಈಗ ಡಿವೈಎಸ್ಪಿ ಕನಕಲಕ್ಷ್ಮಿಯನ್ನ ವಿಚಾರಣೆಗೊಳಪಡಿಸುವಂತಹ ಸಾಧ್ಯತೆ ಇದೆಯಾ ಈ ಹಂತದಲ್ಲಿ ಜೀವ ಆತ್ಮಹತ್ಯೆ ಕೇಸ್ಗೆ ಸಂಬಂಧಪಟ್ಟಂತೆ?
ಪ್ರಗತಿ, ಈಗಾಗಲೇ ಏನು ಭೋವಿ ಅಭಿವೃದ್ಧಿ ನಿಗಮದ 90 ಕೋಟಿಗೂ ಕೂಡ ನಕಲಿ ಫಲಾನುಭವಿಗಳಿಗೆ ಏನೊಂದು ಈ ಹಣ ವರ್ಗಾವಣೆ ಮಾಡುವಂತ ನಿಟ್ಟಿನಲ್ಲಿ 90 ಕೋಟಿಗೂ ಕೂಡ ಜಾಸ್ತಿ ಅಕ್ರಮ ಆಗಿದೆ ಅನ್ನುವಂಥದ್ದು ಈಗಾಗಲೇ ಅದರ ಸಂಬಂಧ 4 ಪ್ರಕರಣಗಳು ಈಗಾಗಲೇ ದಾಖಲಾಗಿದೆ. ಅದರ ಪೈಕಿ ಒಂದು ಪ್ರಕರಣ ಸಿದ್ದಾಪುರ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿತ್ತು. ಅದೇ ಒಂದು ಪ್ರಕರಣದಲ್ಲೇ ಈ ಅನಿಕಾ ಎಂಟರ್ಪ್ರೈಸಸ್ ಮಾಲಕಿಯಾದಂತಹ ಈ ಜೀವ ಏನಿದ್ದಾರೆ ಅವರ ವಿಚಾರಣೆಯನ್ನ ಮಾಡಲಾಗಿತ್ತು. 4 ಪ್ರಕರಣಗಳ ಆ ತನಿಖೆಯನ್ನ 4 DYSPಗಳಿಗೆ ವಹಿಸಲಾಗಿತ್ತು. ಆ ಒಂದು ಅಂದ್ರೆ ಸಿದ್ದಾಪುರ ಠಾಣೆಯಲ್ಲಿ ಏನೊಂದು ಪ್ರಕರಣ ದಾಖಲಾಗಿತ್ತು, ಅದರ ತನಿಖೆಯನ್ನ ಈ ಕನಕಲಕ್ಷ್ಮಿ ಅವರು ತನಿಖಾಧಿಕಾರಿಯಾಗಿದ್ರು, ಅವರು ನಡೆಸ್ತಾ ಇದ್ರು. ಇದೀಗ ಕನಕಲಕ್ಷ್ಮಿ ಮೇಲೆ ಹಲವು ಆರೋಪಗಳು ಕೇಳಿ ಬರ್ತಾ ಇರುವಂತದ್ದು. 25 ಲಕ್ಷ ಹಣಕ್ಕೆ ಡಿಮ್ಯಾಂಡ್ ಮಾಡಿದ್ರು, ಅಂದ್ರೆ ಜೀವಾ ಬಳಿ 25 ಲಕ್ಷ ಹಣಕ್ಕೆ ಡಿಮ್ಯಾಂಡ್ ಮಾಡಿದ್ರು, ಜೊತೆಗೆ ಆಕೆಯ ಆತ್ಮಹತ್ಯೆಗೆ ಕೂಡ ಪ್ರಚೋದನೆಯನ್ನ ಕೊಟ್ಟಿದ್ರು ಅನ್ನುವಂಥ ಆರೋಪ ಇದೀಗ ಕೇಳಿ ಬಂದಿರುವಂತದ್ದು. ಅದೇ ನಿಟ್ಟಿನಲ್ಲಿ ಬನಶಂಕರಿ ಪೊಲೀಸ್ ಠಾಣೆಯಲ್ಲಿ ಈಗಾಗಲೇ ಒಂದು FIR ದಾಖಲಾಗಿತ್ತು.
ಓಕೆ
ಜೊತೆಗೆ ಅದರ ತನಿಖೆಯನ್ನ CCB ಅಧಿಕಾರಿಗಳು ನಡೆಸ್ತಾ ಇದ್ರು. ಇದೀಗ ಆ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದುವರೆಗೂ ಯಾವುದೇ ನೋಟಿಸ್ ಅನ್ನ ಕೊಟ್ಟಿಲ್ಲ. ಆದ್ರೆ ಈ ಒಂದು ಹ್ಯಾಂಡ್ ರೈಟಿಂಗ್ ಮ್ಯಾಚ್ ಆದಂತಹ ಸಂದರ್ಭದಲ್ಲಿ ಅವರಿಗೆ ನೋಟಿಸ್ ನೀಡೋದಕ್ಕೆ ಮುಂದಾಗಿರುವಂಥದ್ದು. ಆದ್ರೆ ಸದ್ಯಕ್ಕೆ CID ನಡೆಸ್ತಾ ಇದ್ದಂತಹ ತನಿಖೆಯಲ್ಲಿ ಕನಕಲಕ್ಷ್ಮಿಯನ್ನ ಹೊರಗಿಟ್ಟು ಹಿರಿಯ ಅಧಿಕಾರಿಗಳು ಮತ್ತೊಬ್ಬ ತನಿಖಾಧಿಕಾರಿಯನ್ನ ನೇಮಕ ಮಾಡಿ ತನಿಖೆಯನ್ನ ಮಾಡ್ತಾ ಇದ್ದಾರೆ ಅನ್ನುವಂಥ ಮಾಹಿತಿಗಳು ಸದ್ಯಕ್ಕೆ ಲಭ್ಯವಾಗ್ತಾ ಇರುವಂತದ್ದು. ಪ್ರಗತಿ.
Thank you Harish ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.